ಸ್ನೇಹಿತರೆ, ಸಮುದ್ರ ಕಡಲ ತೀರದಲ್ಲಿ ಸುಮಾರು ಇಪ್ಪತ್ತೈದು ಕೆ ಜಿ ತೂಕದ ಮೆಟಲ್ ಬಾಕ್ಸ್ ಕಂಡುಬರುತ್ತೆ. ಈ ಮೆಟಲ್ ಬಾಕ್ಸ್ ಒಳಗಡೆ ನೋಡಿದ ಅಧಿಕಾರಿಗಳು ಶಾಕ್ ಆಗ್ತಾರೆ. ಅಧಿಕಾರಿಗಳು ಏನ್ ಅನ್ಕೊಂತಾರೆ ಅಂದ್ರೆ, ಈ ಮೆಟಲ್ ಬಾಕ್ಸ್ ಒಳಗಡೆ ಚಿನ್ನ, ವಜ್ರ, ವೈಡೂರ್ಯ, ಮುತ್ತುರತ್ನಗಳು ಇರುತ್ತೆ ಅಂತ. ಆದರೆ ಇದ್ಯಾವುದೂ ಕೂಡ ಮೆಟಲ್ ಬಾಕ್ಸ್ ಒಳಗಡೆ ಇರೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚು ಬೆಲೆ ಬಾಳುವ ವಸ್ತುಗಳು ಈ ಪೆಟ್ಟಿಗೆ ಒಳಗೆ ಕಂಡುಬರುತ್ತೆ. ಎಸ್, ಹೌದು ಸ್ನೇಹಿತರೆ, ವಜ್ರನೂ ಅಲ್ಲ, ಬಂಗಾರನೂ ಅಲ್ಲ, ಏನೂ ಅಲ್ಲ. ಈ ಬಾಕ್ಸಿನ ತೂಕ ಇದ್ದದ್ದು ಇಪ್ಪತ್ತೈದು ಕೆ ಜಿ. ಒಳಗಡೆ ಇರುವ ವಸ್ತುವಿನ ತೂಕ ಕೇವಲ ಐವತ್ತರಿಂದ ಅರವತ್ತು ಗ್ರಾಂ ಇರಬಹುದು ಅಷ್ಟೇ. ಸಿಕ್ಕ ವಸ್ತುವಿನಿಂದ ಒಂದು ದೇಶದ ಆರ್ಥಿಕ ಪರಿಸ್ಥಿತಿನೇ ಬದಲಾಗಿ ಹೋಗುತ್ತೆ ಅಂದರೆ ನಂಬ್ತೀರಾ? ಎಸ್, ನಂಬಲೇಬೇಕು. ಈ ಘಟನೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ ಮತ್ತು ವಿಡಿಯೋಗೆ ನಿಮ್ಮ ಅಮೂಲ್ಯವಾದ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಬೇಕು ಅಂತ ನಿಮ್ಮಲ್ಲಿ ನನ್ನದೊಂದು ಹೃದಯಪೂರ್ವಕ ವಿನಂತಿ. ಈ ಒಂದು ಪೆಟ್ಟಿಗೆ ಕಂಡು ಬಂದಿರೋದು ಯುನೈಟೆಡ್ ಸ್ಟೇಟ್ಸ್ ದೇಶದಲ್ಲಿರುವ ಫ್ಲೋರಿಡಾ ರಾಜ್ಯದಲ್ಲಿ. ಸ್ನೇಹಿತರೆ, ಫ್ಲೋರಿಡಾ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದೇ ಮಯಾಮಿ ನಗರ. ಪ್ರಪಂಚದಲ್ಲಿಯೇ ಅತ್ಯಂತ ದುಬಾರಿ ಪ್ರವಾಸಿ ತಾಣ ಈ ಮಯಾಮಿ ನಗರ. ಪ್ರಪಂಚದಲ್ಲಿರುವ ಸಾಕಷ್ಟು ಯುವಕ ಯುವತಿಯರ ಕನಸು ಈ ಮಯಾಮಿ ನಗರಕ್ಕೆ ಹೋಗಿ ಮಜಾ ಮಾಡಿ ಬರಬೇಕು ಅಂತ. ಆದರೆ ಮಯಾಮಿ ನಗರಕ್ಕೆ ಹೋಗಬೇಕು ಅಂತಂದರೆ ಮನೆ, ಮಠ, ಆಸ್ತಿ ಎಲ್ಲವನ್ನು ಮಾರಬೇಕು. ಮಯಾಮಿ ನಗರದಲ್ಲಿ ಒಂದು ದಿನ ಉಳಿದುಕೊಳ್ಳಬೇಕಂದ್ರೆ ಇಪ್ಪತ್ತರಿಂದ ಮೂವತ್ತು ಲಕ್ಷ ಆಗುತ್ತೆ. ಮಯಾಮಿ ನಗರದಲ್ಲೇ ಇರುವ ಒಂದು ಬೀಚಲ್ಲಿ ಈ ಘಟನೆ ನಡೆದಿದೆ. ಕುಡುಕರಿಗೆ ತುಂಬ ಫೇವರೇಟ್ ಸ್ಪಾಟ್ ಈ ಮಯಾಮಿ ನಗರ. ಈ ನಗರದಲ್ಲಿ ಪ್ರತಿ ಇಪ್ಪತ್ತು ಮೀಟರ್ಗೆ ಒಂದು ಲಿಕ್ಕರ್ ಶಾಪ್ ಕಂಡುಬರುತ್ತೆ. ಮಯಾಮಿ ನಗರದಲ್ಲಿ ಇರುವ ಈ ಸಮುದ್ರದ ಹೆಸರು ಕ್ಯಾನವೆರಲ್ ನ್ಯಾಷನಲ್ ಸೀಶೋರ್. ಇದೇ ಸಮುದ್ರದಲ್ಲಿ ಈ ಘಟನೆ ನಡೆದಿರೋದು. ಈ ಕ್ಯಾನವೆರಲ್ ಸಮುದ್ರ ಪ್ರವಾಸಿಗರಿಗೆ ಬೆಳಗ್ಗೆ ಐದು ಗಂಟೆಯಿಂದ ಓಪನ್ ಆಗುತ್ತೆ, ಸಂಜೆ ಏಳು ಗಂಟೆಗೆ ಬಾಗಿಲು ಮುಚ್ಚುತ್ತೆ. ಸಂಜೆ ಏಳು ಗಂಟೆಯ ನಂತರ ಕ್ಯಾನವೆರಲ್ ಸಮುದ್ರದ ಅಲೆಗಳ ಆರ್ಭಟ ತುಂಬ ಜೋರಾಗೇ ಇರುತ್ತೆ. ಈ ಸಮುದ್ರದಲ್ಲಿ ಎಷ್ಟರ ಮಟ್ಟಿಗೆ ಅಲೆಗಳ ಆರ್ಭಟ ಇರುತ್ತೆ ಅಂತಂದರೆ, ಸಂಜೆ ಸೂರ್ಯ ಮುಳುಗಿದ ಮೇಲೆ ಹತ್ತರಿಂದ ಹದಿನೈದು ಅಡಿಗಳಷ್ಟು ಎತ್ತರವಾಗಿ ಅಲೆಗಳ ಆರ್ಭಟ ಇರುತ್ತೆ. ಇಂಥ ಸಮಯದಲ್ಲಿ ಸಮುದ್ರದ ತೀರದಲ್ಲಿ ಯಾರನ್ನು ಬಿಡೋದಕ್ಕೂ ಸಾಧ್ಯವಿಲ್ಲ. ಬಿಟ್ಟರೆ ಪ್ರಾಣ ಪಕ್ಷಿ ಹಾರಿ ಹೋಗೋದು ಮಾತ್ರ ಖಂಡಿತ ಸತ್ಯ. ಈ ಅಲೆಗಳ ಆರ್ಭಟದ ಜೊತೆ ಮಧ್ಯರಾತ್ರಿ ಯಾವುದೋ ಒಂದು ಸಮಯದಲ್ಲಿ ಈ ಒಂದು ಮೆಟಲ್ ಬಾಕ್ಸ್ ದಡಕ್ಕೆ ಬಂದು ಬಿದ್ದಿದೆ. ಬೆಳಗ್ಗೆ ಆಗೋ ತನಕ ಯಾರಿಗೂ ಗೊತ್ತಾಗಿರಲ್ಲ. ನಂತರ ಬೆಳಗ್ಗೆ ಸುಮಾರು ಏಳು ಗಂಟೆಗೆ ಸಮುದ್ರದ ಪೊಲೀಸ್ ಅಧಿಕಾರಿಗಳು ಕಡಲ ತೀರದಲ್ಲಿ ರೌಂಡ್ಸಿಗೆ ಬರ್ತಾರೆ. ಈ ಒಂದು ಪೆಟ್ಟಿಗೆ ಅಧಿಕಾರಿಗಳ ಕಣ್ಣಿಗೆ ಬೀಳುತ್ತೆ. ಅಧಿಕಾರಿಗಳು ಕನ್ಫ್ಯೂಸ್ ಆಗ್ತಾರೆ. ರಾತ್ರಿ ನಾವು ಇಲ್ಲೇ ಓಡಾಡಿದ್ದೇವೆ, ಏನೂ ಇರಲಿಲ್ಲ, ಬೆಳಗ್ಗೆ ಕಾಣ್ತಾ ಇದೆ, ಬಹುಶಃ ಸಮುದ್ರದ ನೀರು ತಂದು ಬಿಸಾಕಿರಬಹುದು ಅಂತ ಅಂದುಕೊಳ್ತಾರೆ. ಈ ಒಂದು ಮೆಟಲ್ ಬಾಕ್ಸ್ ನೋಡಿದ ಅಧಿಕಾರಿಗಳು ತುಂಬ ತಲೆ ಕೆಡಿಸಿಕೊಳ್ಳೋದಿಲ್ಲ. ಯಾರೋ ಸಮುದ್ರದಲ್ಲಿ ಬಿಸಾಕಿರುವ ಒಂದು ಮೆಟಲ್ ಬಾಕ್ಸ್ ದಡಕ್ಕೆ ಬಂದು ಬಿದ್ದಿದೆ. ಸಮುದ್ರದ ಬೀಚನ್ನು ಕ್ಲೀನ್ ಮಾಡುವ ಸಿಬ್ಬಂದಿಗಳು ಕಸದ ಜೊತೆ ಇದನ್ನು ಕೂಡ ತಗೊಂಡು ಹೋಗ್ತಾರೆ ಅಂತ ಮಾತನಾಡುತ್ತಾ ಅಧಿಕಾರಿಗಳು ಮುಂದೆ ಹೋಗ್ತಾರೆ. ಅಧಿಕಾರಿಗಳು ಈ ಮೆಟಲ್ ಬಾಕ್ಸನ್ನು ಮುಟ್ಟು ಕೂಡ ನೋಡೋದಿಲ್ಲ. ಕಡಲ ತೀರಕ್ಕೆ ಬಂದಿದ್ದ ಪ್ರವಾಸಿಗರು ಕೂಡ ಇದನ್ನು ನೋಡ್ತಾರೆ, ಆದರೆ ತುಂಬ ತಲೆ ಕೆಡಿಸಿಕೊಳ್ಳಲ್ಲ.
ಸಮುದ್ರದಲ್ಲಿ ಬಿಸಾಕಿರುವ ಕಸಗಳಲ್ಲಿ ಯಾವುದೋ ಒಂದು ಕಸ ತೇಲಿ ಬಂದಿದೆ ಅಂತ ಅಂದುಕೊಂಡು ಸುಮ್ಮನಾಗ್ತಾರೆ. ಈ ಬೀಚಲ್ಲಿ ತಂದೆ ತಾಯಿಯ ಜೊತೆ ಆಟ ಆಡೋದಕ್ಕೆ ಬಂದಿದ್ದ ಈ ಪುಟ್ಟ ಬಾಲಕ, ಈ ಪುಟ್ಟ ಬಾಲಕನ ಹೆಸರು ಪ್ಯಾಟ್ರಿಕ್. ಈತ ಬೀಚಲ್ಲಿ ಆಟ ಆಡುತ್ತಾ ಈ ಮೆಟಲ್ ಬಾಕ್ಸ್ ಹತ್ತಿರ ಬರ್ತಾನೆ. ಈ ಪುಟ್ಟ ಬಾಲಕನಿಗೆ ಪೆಟ್ಟಿಗೆಗೆ ಹಾಕಿದ್ದ ಒಂದು ಬೀಗ ಕಂಡು ಬರುತ್ತೆ. ಬೀಗ ತೆಗೆಯೋದಕ್ಕೆ ಪ್ರಯತ್ನ ಪಡ್ತಾನೆ, ಆದರೆ ಬೀಗ ಓಪನ್ ಆಗಲ್ಲ. ಹಾಗಾಗಿ ತಂದೆ ತಾಯಿಯ ಬಳಿ ಹೋಗ್ತಾನೆ. ಅಲ್ಲಿ ಒಂದು ಪೆಟ್ಟಿಗೆ ಬಿದ್ದಿದೆ, ಅದರಲ್ಲಿ ಬೀಗ ಇದೆ, ಆದರೆ ಬೀಗ ತೆಗೆಯೋದಕ್ಕೆ ನನಗೆ ಬರ್ತಾ ಇಲ್ಲ, ನೀವು ಬಂದು ಬೀಗ ತೆಗೆದುಕೊಡಿ, ನಾನು ಒಳಗಡೆ ಏನಿದೆ ಅಂತ ನೋಡಬೇಕು ಅಂತಾನೆ. ತಂದೆ ತಾಯಿ ಈ ಪೆಟ್ಟಿಗೆ ಹತ್ತಿರ ಬಂದು ಪೆಟ್ಟಿಗೆಯಲ್ಲಿ ಇದ್ದ ಬೀಗವನ್ನು ನೋಡ್ತಾರೆ. ಇದು ಯಾವುದೋ ಹಳೆ ಕಾಲದ ಬೀಗ ಇದ್ದ ಹಾಗೆ ಇದೆ ಅಲ್ಲ ಅಂತ ಅಂದುಕೊಂಡು ಪೊಲೀಸ್ ಅಧಿಕಾರಿಗಳಿಗೆ ಕರೆ ಮಾಡಿ ಈ ವಿಚಾರವನ್ನು ತಿಳಿಸ್ತಾರೆ. ಕ್ಯಾನವೆರಲ್ ಸಮುದ್ರ ಕಡಲ ತೀರದಲ್ಲಿ ಒಂದು ಪೆಟ್ಟಿಗೆ ಇದೆ. ಈ ಪೆಟ್ಟಿಗೆಯಲ್ಲಿ ಬೀಗ ಬೇರೆ ಇದೆ. ಈ ಬೀಗ ನೋಡೋದಕ್ಕೆ ತುಂಬ ಪುರಾತನವಾಗಿದೆ, ಬೇಗ ಬಂದು ಪರಿಶೀಲಿಸಿ ಅಂತ ಹೇಳ್ತಾರೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡ ಮತ್ತು ಮಯಾಮಿ ನಗರದ ಮುಖ್ಯ ಪೊಲೀಸ್ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬರ್ತಾರೆ. ಬೆಳಗ್ಗೆ ಮೊದಲ ಬಾರಿ ಈ ಪೆಟ್ಟಿಗೆಯನ್ನು ನೋಡಿದ ಕಡಲ ತೀರದ ಪೊಲೀಸ್ ಅಧಿಕಾರಿಗಳು ಕೂಡ ಮತ್ತೊಮ್ಮೆ ಬರ್ತಾರೆ. ಕಡಲ ತೀರದ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ನಾವು ಬೆಳಗ್ಗೆ ಈ ಪೆಟ್ಟಿಗೆಯನ್ನು ನೋಡಿದ್ವಿ, ಆದರೆ ಪೆಟ್ಟಿಗೆಗೆ ಬೀಗ ಹಾಕಿರೋದು ನಮ್ಮ ಕಣ್ಣಿಗೆ ಬಿದ್ದಿಲ್ಲ. ಪ್ಯಾಟ್ರಿಕ್ಕಿಗೆ ಕಡಲ ತೀರದ ಪೊಲೀಸ್ ಅಧಿಕಾರಿಗಳು ಧನ್ಯವಾದ ತಿಳಿಸ್ತಾರೆ. ಪೆಟ್ಟಿಗೆಯನ್ನು ಮೊದಲ ಬಾರಿ ನೋಡಿ ಪರಿಶೀಲಿಸಿದ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡವೇ ಶಾಕ್ ಆಗುತ್ತೆ. ಸುಮಾರು ಐನೂರಿಂದ ಆರುನೂರು ವರ್ಷಗಳ ಹಿಂದೆ ಬೀಗಗಳು ಹೇಗಿತ್ತೋ ಅದೇ ರೀತಿಯ ಬೀಗ ಈ ಪೆಟ್ಟಿಗೆಯಲ್ಲೂ ಕಂಡುಬರುತ್ತೆ. ಅಲ್ಲಿಗೆ ಕನ್ಫರ್ಮ್ ಆಗುತ್ತೆ ಇದು ಪುರಾತನವಾದ ಪೆಟ್ಟಿಗೆ ಅಂತ. ತಕ್ಷಣ ಈ ವಿಚಾರ ಹೈಯರ್ ಆಫೀಸರ್ಸ್ಗಳಿಗೆ ಹೋಗುತ್ತೆ. ಸೆಕ್ಯೂರಿಟಿ ಹೆಚ್ಚು ಮಾಡಲಾಗುತ್ತೆ. ಕೆಲವೇ ಗಂಟೆಗಳಲ್ಲಿ ಈ ವಿಚಾರ ಸಾಕಷ್ಟು ವೈರಲ್ ಆಗುತ್ತೆ. ಈ ಪೆಟ್ಟಿಗೆ ನೋಡೋದಕ್ಕೆ ನೂರಾರು ಜನ ಸಮುದ್ರ ಕಡಲ ತೀರಕ್ಕೆ ಓಡೋಡಿ ಬರ್ತಾರೆ. ಯಾವ ರೀತಿಯ ಒಂದು ಸಂದರ್ಭ ಎದುರಾಗುತ್ತೆ ಅಂತಂದ್ರೆ, ಸಮುದ್ರ ಕಡಲ ತೀರದಲ್ಲಿ ಇದ್ದದ್ದು ಕೇವಲ ಹತ್ತರಿಂದ ಹದಿನೈದು ಪ್ರವಾಸಿಗರು. ಮಯಾಮಿ ನಗರದಾದ್ಯಂತ ಈ ಪೆಟ್ಟಿಗೆ ಬಗ್ಗೆ ಗಾಳಿ ರೀತಿಯೇ ಸುದ್ದಿ ಹಬ್ಬುತ್ತೆ. ಈ ಪೆಟ್ಟಿಗೆಯನ್ನು ನೋಡೋದಕ್ಕೆ ಬಂದಿದ್ದು ಬರೋಬ್ಬರಿ ಮುನ್ನೂರಕ್ಕೂ ಹೆಚ್ಚು ಜನಗಳು. ಎಲ್ಲರಿಗೂ ಕುತೂಹಲ, ಈ ಪೆಟ್ಟಿಗೆ ಒಳಗಡೆ ಏನಿರ್ಬೋದು, ಏನಾದರೂ ಬೆಲೆ ಬಾಳುವ ವಸ್ತುಗಳು ಇದೆನಾ ಅಂತ ತಿಳಿದುಕೊಳ್ಳುವ ಆಸೆ. ಸಾಮಾನ್ಯವಾಗಿ ಎಲ್ಲರಿಗೂ ಈ ಕುತೂಹಲ ಇದ್ದೇ ಇರುತ್ತೆ. ಸಮುದ್ರದಲ್ಲಿ ಪುರಾತನ ವಸ್ತು ತೇಲಿ ಬಂದಿದೆ ಅಂದ ಮೇಲೆ ನೋಡೋದಕ್ಕೆ ಸಾಮಾನ್ಯವಾಗಿ ನೂರಾರು ಜನ ಹೋಗೇ ಹೋಗ್ತಾರೆ. ಈ ಪುರಾತನ ಪೆಟ್ಟಿಗೆಗೆ ಹಾಕಿದ್ದ ಪುರಾತನ ಬೀಗ ಕೂಡ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುತ್ತೆ. ಸುಮ್ಮನೆ ಬೀಗವನ್ನು ಒಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ಪುರಾತನವಾದ ಒಂದು ಬೀಗವನ್ನು ತೆಗೆಯಬೇಕಂತಂದರೆ ಗೋರ್ಮೆಂಟ್ ಪರ್ಮಿಷನ್ ಮತ್ತು ಕೋರ್ಟ್ ಆರ್ಡರ್ ಬೇಕೇ ಬೇಕು. ಹಾಗಾಗಿ ಆರ್ಕಿಯಾಲಜಿ ಸಿಬ್ಬಂದಿಗಳು ಗೋರ್ಮೆಂಟಿಂದ ಪರ್ಮಿಷನ್ ತಗೊಂಡು ಕೋರ್ಟಿಂದ ಆರ್ಡರ್ ತಗೊಂಡು ಪೆಟ್ಟಿಗೆಗೆ ಹಾಕಿದ್ದ ಬೀಗವನ್ನು ತೆಗೆಯೋದಕ್ಕೆ ಮುಂದಾಗ್ತಾರೆ. ಆದರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡಕ್ಕೆ ದೊಡ್ಡ ತಲೆಬಿಸಿ ಉಂಟು ಮಾಡುತ್ತೆ. ಯಾಕಪ್ಪ ಅಂತಂದರೆ ಪೆಟ್ಟಿಗೆಗೆ ಹಾಕಿದ್ದ ಬೀಗಕ್ಕೆ ಯಾವುದೇ ರೀತಿಯ ಹಾನಿ ಉಂಟು ಮಾಡೋ ಹಾಗಿಲ್ಲ, ಹಾಗೆ ಬೀಗವನ್ನು ಹೊರತೆಗೆಯಬೇಕು. ಅಷ್ಟೇ ಅಲ್ಲ, ಈ ಪೆಟ್ಟಿಗೆಗೂ ಕೂಡ ಯಾವುದೇ ರೀತಿಯ ಸ್ಕ್ರ್ಯಾಚ್ ಕೂಡ ಮಾಡೋ ಹಾಗಿಲ್ಲ. ಯಾಕಪ್ಪ ಅಂತಂದರೆ ಪೆಟ್ಟಿಗೆ ಆಗಿರಬಹುದು, ಬೀಗ ಆಗಿರಬಹುದು, ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಆರ್ಕಿಯಾಲಜಿ ಸಿಬ್ಬಂದಿಗಳು ಪೆಟ್ಟಿಗೆಯ ಬೀಗವನ್ನು ತೆರೆಯೋದಕ್ಕೆ ಇನ್ನಿಲ್ಲದ ಸರ್ಕಸನ್ನು ಮಾಡ್ತಾರೆ. ಏನೆಲ್ಲ ಮಾಡ್ತಾರೆ ಗೊತ್ತಾ? ಯುನೈಟೆಡ್ ಸ್ಟೇಟ್ಸಲ್ಲಿ ಇರುವ ಎಲ್ಲ ಬೀಗ ಓಪನ್ ಮಾಡುವ ಪಂಡಿತರನ್ನು ಕರೆಸ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಮಜಾ ಏನಪ್ಪ ಅಂತಂದರೆ ಬೀಗ ಓಪನ್ ಮಾಡುವ ಕಳ್ಳರನ್ನು ಕೂಡ ಕರೆಸ್ತಾರೆ. ಒಂದು ಚೂರು ಡ್ಯಾಮೇಜ್ ಮಾಡದೆ ಬೀಗವನ್ನು ಓಪನ್ ಮಾಡಿದರೆ ನಿಮ್ಮ ಮೇಲೆ ಇರುವ ಹಳೆ ಪೊಲೀಸ್ ಕೇಸನ್ನು ಕ್ಲೋಸ್ ಮಾಡಲಾಗುತ್ತೆ ಅಂತ ಆಫರ್ ಬೇರೆ ಕೊಡ್ತಾರೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಬೀಗ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಆದರೆ ಯಾವುದೇ ಕಾರಣಕ್ಕೂ ಬೀಗ ಓಪನ್ನೇ ಆಗೋದಿಲ್ಲ. ಪೆಟ್ಟಿಗೆ ಸಿಕ್ಕಿ ಬರೋಬ್ಬರಿ ಮೂರು ದಿನ ಕಳೆದು ಹೋಗಿರುತ್ತೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡ ಏನು ಮಾಡ್ತಾರೆ ಅಂದರೆ, ಜಪಾನ್ ದೇಶದಲ್ಲಿ ಪುರಾತನವಾದ ಬೀಗಗಳನ್ನು ತೆಗೆಯೋದಕ್ಕೆ ಒಂದು ಮಷೀನ್ ಇದೆ. ಆ ಮಿಷಿನ್ ತಗೊಂಡು ಬಂದು ಬೀಗವನ್ನು ಕೊನೆಗೂ ತೆಗಿತಾರೆ. ಪೆಟ್ಟಿಗೆಗಾಗಲಿ ಬೀಗಕ್ಕಾಗಲಿ ಯಾವುದೇ ರೀತಿಯ ಹಾನಿ ಆಗೋದಿಲ್ಲ. ಪುರಾತತ್ವ ಇಲಾಖೆ ಅಧಿಕಾರಿಗಳು, ಜನಗಳು ಎಲ್ಲರೂ ಏನು ಅನ್ಕೊಂತಾರೆ ಅಂತಂದರೆ, ಈ ಪೆಟ್ಟಿಗೆ ಒಳಗಡೆ ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿ, ಮುತ್ತು, ರತ್ನಗಳು ಇರುತ್ತೆ ಅಂತ. ಸಾಮಾನ್ಯವಾಗಿ ಒಂದು ಪುರಾತನವಾದ ಪೆಟ್ಟಿಗೆ ಸಿಕ್ತು ಅಂದರೆ ಎಲ್ಲರೂ ಹೀಗೆ ಅನ್ಕೊಳ್ಳೋದು. ಆದರೆ ಈ ಪೆಟ್ಟಿಗೆ ಒಳಗೆ ಏನಿತ್ತಪ್ಪ ಅಂತಂದರೆ, ಈ ಪೆಟ್ಟಿಗೆ ಒಳಗೆ ಇದ್ದದ್ದು ಪುರಾತನವಾದ ಕಾಗದಗಳು. ಈ ಕಾಗದಲ್ಲಿ ಬರೆದಿದ್ದ ಭಾಷೆ ಸುಮಾರು ಆರುನೂರು ವರ್ಷಗಳ ಹಿಂದೆ ಇದ್ದ ಅಮೇರಿಕನ್ ಭಾಷೆ ಆಗಿರುತ್ತೆ. ಸುಮಾರು ತಿಂಗಳ ಕಾಲ ಈ ಕಾಗದಗಳ ಮೇಲೆ ರಿಸರ್ಚ್ ಮಾಡಲಾಗುತ್ತೆ. ಒಂದು ವಿಚಾರ ಬೆಳಕಿಗೆ ಬರುತ್ತೆ. ಈ ಪೆಟ್ಟಿಗೆ ಮತ್ತು ಕಾಗದಗಳ ಪತ್ರಗಳು ಬೇರೆ ಯಾರದ್ದು ಅಲ್ಲ, ಸಾವಿರದ ನಾನ್ನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಅಮೇರಿಕ ದೇಶವನ್ನು ಪ್ರಪಂಚಕ್ಕೆ ಪರಿಚಯಿಸಿದ ಕ್ರಿಸ್ಟೋಫರ್ ಕೊಲಂಬಸ್ದು ಅಂತ. ಕೊಲಂಬಸ್ ಸಮುದ್ರದ ಮೂಲಕ ಹಾದು ಹೋಗುತ್ತಾ ಇರುವಾಗ ಈ ಮೆಟಲ್ ಬಾಕ್ಸ್ ಸಮುದ್ರಕ್ಕೆ ಬಿದ್ದಿದೆ. ಸುಮಾರು ಆರುನೂರು ವರ್ಷ ಆದ ಮೇಲೆ ಸಮುದ್ರದ ದಡಕ್ಕೆ ಬಂದು ಸೇರಿದೆ ಅಂತ ಆರ್ಕಿಯಾಲಜಿ ತಂಡ ಹೇಳುತ್ತೆ. ಕ್ರಿಸ್ಟೋಫರ್ ಕೊಲಂಬಸ್ ಅವರ ಈ ಮೆಟಲ್ ಪೆಟ್ಟಿಗೆ ಇಷ್ಟು ದಿನ ಎಲ್ಲಿತ್ತು, ಈಗ ಹೇಗೆ ದಡಕ್ಕೆ ಬಂತು ಎಂಬುದರ ರಿಸರ್ಚ್ ನಡೆಯುತ್ತಾ ಇದೆ. ಮೆಟಲ್ ಬಾಕ್ಸಲ್ಲಿ ಸಿಕ್ಕ ಪುರಾತನ ಕಾಗದಗಳು ಕ್ರಿಸ್ಟೋಫರ್ ಕೊಲಂಬಸ್ ಅವರು ಹೋಗಬೇಕಾಗಿದ್ದ ಸಾಕಷ್ಟು ಜಾಗಗಳ ನಕ್ಷೆ ಅಂತ ಹೇಳಲಾಗಿದೆ. ಸ್ನೇಹಿತರೆ, ಅಮೆರಿಕ ಸರ್ಕಾರ ಇಂದಿಗೂ ಹುಡುಕುತ್ತಾ ಇರುವ ಭೂಮಿ ಒಳಗೆ ಅಡಗಿ ಕೂತಿರುವ ಪ್ರದೇಶಗಳ ನಕ್ಷೆ ಕೂಡ ಇಲ್ಲಿ ಸಿಕ್ಕಿದೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲ, ಕ್ರಿಸ್ಟೋಫರ್ ಕೊಲಂಬಸ್ ಅವರು ನಿಧಿ ಕೂಡ ಹುಡುಕ್ತಾ ಇದ್ರು. ನಿಧಿ ಇರುವ ನಕ್ಷೆ ಕೂಡ ಈ ಮೆಟಲ್ ಬಾಕ್ಸ್ ಒಳಗೆ ಸಿಕ್ಕಿದೆ ಅಂತ ಹೇಳಲಾಗಿದೆ. ಆದರೆ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ತಂಡದಿಂದ ಈ ನಿಧಿ ಇರುವ ನಕ್ಷೆ ಬಗ್ಗೆ ಯಾವುದೇ ಅಫಿಷಿಯಲ್ ಕನ್ಫರ್ಮೇಷನ್ ಬಂದೇ ಇಲ್ಲ, ಬರೋದು ಇಲ್ಲ. ಇಂಥ ವಿಚಾರಗಳನ್ನು ಗುಟ್ಟಾಗಿ ಇಡಲಾಗುತ್ತೆ. ಬೇರೆ ದೇಶದ ಗುಪ್ತಚರ ಇಲಾಖೆಯಿಂದ ಈ ಮಾಹಿತಿ ಹೊರಬಂದಿದೆ. ಸ್ನೇಹಿತರೆ, ಈ ಕ್ರಿಸ್ಟೋಫರ್ ಕೊಲಂಬಸ್ ಪುರಾತನ ಕಾಗದಗಳಿಂದ ಏನ್ ಸಿಗುತ್ತೋ ಬಿಡುತ್ತೋ, ಆದರೆ ಕಾಗದಗಳು ಸಿಕ್ಕಿದೆ ಅಷ್ಟೇ ಸಾಕು. ಈ ಪುರಾತನವಾದ ಕಾಗದಗಳು, ಪೆಟ್ಟಿಗೆಗಳು ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಒಂದು ದೇಶದ ಆರ್ಥಿಕ ಪರಿಸ್ಥಿತಿಯನ್ನೇ ಬದಲಾಯಿಸುವ ಶಕ್ತಿ ಈ ಪುರಾತನ ವಸ್ತುಗಳಿಗೆ ಇರುತ್ತೆ. ಸ್ನೇಹಿತರೆ, ಫ್ಲೋರಿಡಾ ರಾಜ್ಯದ ಮಯಾಮಿ ನಗರದಲ್ಲಿರುವ ಸಮುದ್ರ ಕಡಲ ತೀರದಲ್ಲಿ ಸಿಕ್ಕ ಪೆಟ್ಟಿಗೆಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.